ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ನೋಡ್ತಾ ನಾವು ಪ್ರಕೃತಿ ಸೌಂದರ್ಯನ. ಇದು ಮಾರೆಹಳ್ಳಿ ಕೆರೆ ಅಂತ ಕರೀತಾರೆ ಇದನ್ನ. ತುಂಬಾ ಪುರಾತನವಾದ ಒಂದು ಕೆರೆ ಇದು. ಈ ಕೋಡಿ ಇದೆಯಲ್ಲ ನಿಮ್ಗೆ, ಬಲಮುರಿ ಎಡಮುರಿ ನೋಡಿರ್ತೀರಿ ಶ್ರೀರಂಗಪಟ್ಟಣದ ಹತ್ರ, ಅದೇ ರೀತಿ ಇರುವಂತಹ ಕೋಡಿ ಇದು. ಇದು ಮಳವಳ್ಳಿ ಮತ್ತೆ ಪೂರಿಗಾಲಿ ಮಧ್ಯದಲ್ಲಿ ಬರುತ್ತೆ ಇದು. ಇಲ್ಲಿಂದ ನಮ್ಮೂರಿಗೆ ಕೇವಲ ಒಂದು ನಾಲ್ಕೈದು ಕಿಲೋಮೀಟ್ರು. ಇದನ್ನ ಮಾರೆಹಳ್ಳಿ ಕೆರೆ ಅಂತ ಕರೀತಾರೆ. ನಾವು ಚಿಕ್ಕವರಿರುವಾಗ ಆ ಕಾಲೇಜ್ಗೆ ಹೋಗ್ತಾ ಇದ್ವಿ ನಮ್ಮೂರಿಂದ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಈ ಕೋಡಿ ನೋಡೋದೇ ನಿಮ್ಗೊಂದು ಉತ್ಸಾಹ. ಏನಂತಂದ್ರೆ ಬಸ್ಗಳು, ಪ್ರೈವೇಟ್ ಬಸ್ಗಳು ಅವಾಗ ಇದ್ದಿದ್ದು, ಫುಲ್ ರಶ್ ಇರ್ತಾ ಇತ್ತು, ಎಲ್ಲ ಸ್ಟೂಡೆಂಟ್ಗಳು ತುಂಬ್ಕೊಂತ ಇದ್ರು. ಆವಾಗ ನಾವು ಟಾಪ್ ಮೇಲೆ ಹೋಗ್ತಾ ಇದ್ವಿ, ಆ ಬಸ್ಸಿನ ಮೇಲೆ ಟಾಪ್ ಸರ್ವಿಸ್ ಅಂತ ಕರಿತೀವಿ ನಮ್ಮ ಹಳ್ಳಿ ಭಾಷೆಯಲ್ಲಿ. ಕೂತ್ಕೊಂಡಾಗ ಇದು ತುಂಬಾ ಚೆನ್ನಾಗಿ ಕಾಣೋದು ಈ ಕೋಡಿ. ಆ ಭೋರ್ಗರಿತವನ್ನ ಕೇಳಕ್ಕೆ ಒಂಥರ ಖುಷಿ ನಮ್ಗೆ, ನೋಡಕ್ಕೆ ಒಂಥರ ಖುಷಿ. ಏನಂದ್ರೆ ಆಗಿನ ಕಾಲದಲ್ಲಿ ಮೊಬೈಲ್ ಇರಲಿಲ್ಲ, ಯಾವ್ದು ಸೆರೆ ಹಿಡ್ದಿಲ್ಲ. ಈಗ ಇದನ್ನ ಸೆರೆ ಹಿಡಿಯುವಂತಹ ಅವಕಾಶ ಟೆಕ್ನಾಲಜಿ ತಂದ್ಕೊಟ್ಟಿದೆ, ತುಂಬಾ ಅದ್ಭುತವಾಗಿದೆ. ಈ ಕೆರೆ ನೀರು, ಈ ಕೋಡಿ ನೀರು ಇದೆಯಲ್ಲ, ಎರಡು ಕೋಡಿ ಬರುತ್ತೆ. ಈ ಕೋಡಿ ನೋಡ್ತಾ ಇರ್ತಕ್ಕಂಥದ್ದು ಪೂರಿಗಲಿಂದ ಬರ್ಬೇಕಾದ್ರೆ ಎಡಗಡೆ ಸಿಗುತ್ತೆ, ಇನ್ನೊಂದು ಆ ಕಡೆ ಇದೆ. ಮಳವಳ್ಳಿಯಿಂದ ಬರ್ಬೇಕಾದ್ರೆ ಆ ಕಡೆ ಒಂದು ಕೋಡಿ ಸಿಗುತ್ತೆ, ಆಯ್ತಾ? ಇದು ಎರಡು ಕೋಡಿ. ಇದು ನಾನು ನಿಂತಿದ್ನಲ್ಲ, ಇದು ಬಂದ್ಬಿಟ್ಟು ಹಳೆ ರೋಡ್. ಇದು ತುಂಬಾ ಹಳೆ ರೋಡು. ಹೆಚ್ಚು ಕಮ್ಮಿ ಹಳೆ ರೋಡು ಅಂತಂದ್ರೆ ಈಗ ನನಗೆ ನಲ್ವತ್ತು ವರ್ಷ, ಸುಮಾರು ಒಂದು ಐವತ್ತು ಅರವತ್ತು ವರ್ಷ ಆಗಿದೆ, ಇಲ್ಲ ಇನ್ನೂ ಜಾಸ್ತಿ ಆಗಿದೆ. ಇದು ಹೊಸ ರೋಡು, ಇದೊಂದು ಐದರಿಂದ ಹತ್ತು ವರ್ಷ ಆಗಿರ್ಬೋದು. ಇವಾಗ ಬಸ್ ಇಲ್ಲಿ ಹೋಗ್ತವೆ. ಮೊದಲು ಬಸ್ ಇಲ್ಲಿ ಹೋಗ್ತಾ ಇತ್ತು, ಇದಿಷ್ಟೇ ಆಗ್ಲ ಜಾಗ, ಇದಿಷ್ಟರಲ್ಲಿ ಬಸ್ ಹೋಗ್ತಾ ಇತ್ತು. ಇವಾಗ ಅದು ಹೊಸ ಸೇತುವೆ. ಇಲ್ಲಿಂದ ನೀರು ಹರ್ಕೊಂಡು ಮುಂದಕ್ಕೆ ಹೋಗುತ್ತೆ, ಮುಂದೆ ಕುಂದೂರು, ಶಿರ್ಮಳ್ಳಿ, ತೆಂಕಳ್ಳಿ ಆ ಥರ ಹೋಗುತ್ತೆ. ಈ ನೀರು ಸ್ನೇಹಿತರೆ, ಈ ನೀರು ಸಾವಿರಾರು ಎಕರೆಗೆ ಭತ್ತದ ಗದ್ದೆ, ಕಬ್ಬಿಗೆ ನೀರು ಹರ್ಕೊಂಡು ಹೋಗುತ್ತೆ. ಮುಂದೆ ನೂರಾರು ಹಳ್ಳಿಗಳಿಗೆ ಹೋಗುತ್ತಿದ್ದು ನೀರು, ಇದೊಂದೇ ಅಂತಲ್ಲ. ಇಲ್ಲಿ ಈಗ ಈ ಕಡೆ ಬಾಪ, ಈ ಕೋಡಿನಲ್ಲಿ ಮೀನುಗಾರರು ಬಂದು ಮೀನನ್ನ ಹಿಡಿಯುವಂತಹ ಕೆಲಸ ಮಾಡ್ತಾರೆ. ಇದಲ್ದೆ ಕೋಡಿ ಅಲ್ದೇನೆ ಕೆರೆಗಳಲ್ಲಿ ಮಧ್ಯದಲ್ಲಿ ಮೀನುಗಾರರು ಬಲೆಯನ್ನ ಹಾಕಿ ನೀರನ್ನ ಹಿಡಿತಾರೆ. ಸಾವಿರಾರು ಜನಕ್ಕೆ ಉದ್ಯೋಗ ಆಗಿದೆ ಇದು, ಅಂತ ದೊಡ್ಡ ಕೆರೆ. ಆ ಒಂದ್ ರೀತಿ ಹೇಳ್ಬೇಕು ಅಂತಂದ್ರೆ ನಮಗೆ ಮಳವಳ್ಳಿ ಜನತೆಗೆ, ಈ ಸುತ್ತಮುತ್ತಲ ಹಳ್ಳಿಗೆ, ನಮ್ಗೆ ಈ ಮಾರೇಹಳ್ಳಿ ಕೆರೆ ಇದೆಯಲ್ಲ, ಒಂದ್ ರೀತಿ ಮಿನಿ ಕೆ ಆರ್ ಎಸ್ ಇದ್ದಂಗೆ. ನಿಮ್ಗೆ ಬೇರೆ ಏನೇ ಫೆಸಿಲಿಟಿ ಇಲ್ಲದೆ ಇರ್ಬೋದು, ಒಂದ್ ಒಳ್ಳೆ ರಸ್ತೆ ಇದೆ, ಮತ್ತೆ ಇದೆಲ್ಲ ಇದೆ. ಈ ಕೋಡಿ ನೋಡೋದ್ರೆ ನಿಮ್ಗೊಂದು ತುಂಬಾ ಕೆಲಸ. ಇದೇನಪ್ಪ ನೋಡೋದಕ್ಕೆ ಒಂಥರ ಚಿಕ್ಕ ಕೋಡಿ ಇರ್ಬೋದು, ಹಂಗೆ ಹಿಂಗೆ ಅನ್ಸುತ್ತೆ, ಬಟ್ ನಮಗ್ ಗೊತ್ತು ಇದನ್ನ ನಾವೆಷ್ಟು ಎಂಜಾಯ್ ಮಾಡಿದೀವಿ ಅಂತ. ಹಾಗಾಗಿ ಇದನ್ನ ತೋರಿಸುವಂತಹ ಒಂದು ಪ್ರಯತ್ನವನ್ನ ಈ ದಿನ ಮಾಡಿದೀನಿ. ನಮಸ್ಕಾರ.